Hi friends, welcome to GSJ Kannada. ನಾನು ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಗಣೇಶನ ವಿಗ್ರಹಗಳು ತಯಾರು ಮಾಡಿದಂತಹ ಜಾಗಕ್ಕೆ ಬಂದಿದ್ದೀನಿ. ಇದು ಬಂದು ಪಾವಗಡ ತಾಲೂಕಲ್ಲಿದೆ. ಇವರ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಹಾಗೆ ಈ ವಿಡಿಯೋ ಎಂಡಲ್ಲಿ ಇವರ ಅಡ್ರೆಸ್ಸು ವಿತ್ ನಂಬರ್ ಸಮೇತ ಕೊಡ್ತೀನಿ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಗಳಿದ್ದಾವೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು 2000ದಿಂದ ಸ್ಟಾರ್ಟು 20,000ದವರೆಗೂ ಇದ್ದಾವೆ. ಇದು ಕೈಯಲ್ಲಿ ಮಾಡಿರುವಂತಹ ಗಣಪತಿ, ವಾಟರ್ ಪೇಂಟ್ ಬಳಸಿ ಮಾಡಿರುವಂತಹದ್ದು, ಕೈಯಿಂದನೇ ಮಾಡಿರೋದು. ನೋಡಿ, ಎಲ್ಲ ಪ್ರತಿಯೊಂದು ಇದೆ. ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಗಳು. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ಪೇಪರ್ ಇಟ್ಟಿರೋದೆಲ್ಲ ಆಲ್ರೆಡಿ ಬುಕ್ ಆಗಿರೋಂತಹದ್ದು. ಪೇಪರ್ಗಳು ಯಾವ ಇಟ್ಟಿಲ್ವೋ ಅವೆಲ್ಲ ಬುಕ್ ಆಗಿಲ್ಲ ಇನ್ನು. ನೋಡಿ, ನಿಮಗೆ ಇಲ್ಲಿ ಬಂದು ಒಂದ್ಸರಿ ಚೆಕ್ ಮಾಡಿ, ಇಷ್ಟ ಆದರೆ ತಗೊಂಡೋಗಿ. ಯಾಕಂದರೆ ಇಷ್ಟು ಕಡಿಮೆ ರೇಟಿಗೆ ಗಣಪತಿಗಳು ಸಿಗೋದು ಕಷ್ಟನೇ. 2000ದಿಂದ ಸ್ಟಾರ್ಟ್ ಆಗಿಬಿಟ್ಟು 20,000ದವರೆಗೂ, 20,000ದೊಳಗೇನೆ. ಸೊ ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇವ್ರ ನಂಬರು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದಾವೆ ಅಂತ ಹೇಳ್ಬಿಟ್ಟು. ಒಂದಕ್ಕಿಂತ ಒಂದು ತುಂಬ ಅತ್ಯದ್ಭುತವಾಗಿದ್ದಾವೆ ಗಣೇಶ ಮೂರ್ತಿಗಳು, ಗಣೇಶ ವಿಗ್ರಹಗಳು. ಇನ್ನೇನು ಮುಂದಿನ ತಿಂಗಳು 7ನೇ ತಾರೀಕು ಹಬ್ಬ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದ್ದಾವೆ. ಇವೆಲ್ಲ ತಯಾರು ಮಾಡಿಬಿಟ್ಟು ಸೇಲಿಗೆ ಇಟ್ಟಿರೋಂತಹದ್ದು. ತಯಾರು ಮಾಡಿರುವ ಪ್ಲೇಸಿಗೆ ಹೋಗೋಣ ಬನ್ನಿ. ಫಸ್ಟ್ ಇಲ್ಲಿ ನೋಡ್ಬಿಡಿ, ಇದು ಒಂದು ಸೈಡ್ ಆಯಿತು, ಇನ್ನು ಎರಡು ಸೈಡ್ ಇದೆ. ಎರಡು ಸೈಡು ನೋಡಿ ನಂತರ ಅವರು ತಯಾರು ಮಾಡುವ ಜಾಗಕ್ಕೆ ಹೋಗೋಣ. ಎಲ್ಲ ಕೈಯಿಂದ ಮಾಡಿರೋಂತಹದ್ದೇ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಒಂದು ಸೈಡು, ಈಗ ಸೆಕೆಂಡ್ ಸೈಡ್ ಇದು ನೋಡಿ. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದ್ದಾವೆ ಗಣೇಶ ಮೂರ್ತಿಗಳು. ಇಷ್ಟು ಕಡಿಮೆ ಬೆಲೆಗೆ ಈಗ ನಮ್ಮ ಸರೌಂಡಿಂಗ್ಸಲ್ಲಿ ಚಳ್ಳಕೆರೆ ತಾಲೂಕು ಆಗಿರ್ಬೋದು, ಪಾವಗಡ ತಾಲೂಕು ಆಗಿರ್ಬೋದು, ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ದೊಡ್ಡ ಗಣಪತಿಗಳು, ಇಷ್ಟು ವಿಧ ವಿಧವಾದಂತಹ ಗಣಪತಿಗಳು. ನೋಡಿ, ರಾಧಾಕೃಷ್ಣನ ಹೋಲುವಂತಹ ಗಣಪತಿ ಇಲ್ಲಿದೆ ನೋಡಿ. ಹಾಗೆ ಅಯೋಧ್ಯೆ ರಾಮನ ಅದು ಗಣಪತಿ ಇದೆ. ಪ್ರತಿಯೊಂದು ನಿಮ್ಗೆ ಯಾವ ಥರ ಬೇಕೋ ಆ ಥರ ಇದೆ. ನೀವು ಬಂದು ಆರ್ಡ್ರ್ ಮಾಡಿಕೊಟ್ರೆ ಇವ್ರು ಮಾಡಿಕೊಡ್ತಾರೆ ಹಬ್ಬದ ಒಳಗಡೆ. ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿ ಇದು ಇದೆ. ಬನ್ನಿ ಆ ಸೈಡ್ ಹೋಗೋಣ. ನೋಡಿ, ಎಲ್ಲ ಪೂರ್ತಿ ಮುಟ್ಟು ನೋಡ್ತಿದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಮಾತ್ರ A1 quality use ಮಾಡಿರೋದು. ಎಲ್ಲ ವಾಟರ್ ಪೇಂಟ್ ಮೂಲಕನೇ, ವಾಟರ್ ಪೇಂಟ್ ತಗೊಂಡೇ ಯೂಸ್ ಮಾಡಿದ್ದಾರೆ. ಯಾವುದೇ ಕೆಮಿಕಲ್ ಬೇಸ್ಡ್ ಇಲ್ಲ. ಇದು ಲಾಸ್ಟ್ನೇದು, ಮೂರನೇದು. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದ್ದಾವೆ. ನಿಮಗೆ ಬೇಕಾದರೆ ಆರ್ಡ್ರ್ ಕೊಟ್ಟರೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರೆ. ನೋಡಿ, ಬ್ಯಾಕ್ ಸೈಡಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಇದಿರೋಂತಹದ್ದು ಇದೆ. ಇಲ್ಲಿ ನೋಡಿ, ಇಲ್ಲ ತುಂಬ ವಿಧ ವಿಧವಾದಂತಹ ಗಣೇಶ ಮೂರ್ತಿಗಳಿದ್ದಾವೆ. ನೋಡಿ, ಪಾವಗಡ ತಾಲೂಕು, ಚಳ್ಳಕೆರೆ ತಾಲೂಕು ಹಾಗೂ ಕಲ್ಯಾಣದುರ್ಗ ತಾಲೂಕಿನಲ್ಲಿರೋರು ಒಮ್ಮೆ ಬಂದು ಇಲ್ಲಿ ಭೇಟಿ ಕೊಡಿ, ನಿಮ್ಗೆ ಇಷ್ಟ ಆದರೆ ತಗೊಂಡೋಗಿ. ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋಂತಹ ಒಂದು ಗೋಡನ್ನು ಬನ್ನಿ ಒಳಗೋಗೋಣ. ಇದು ಬಂದ್ಬಿಟ್ಟು ಪೊನ್ನಸಮುದ್ರ ಹೋಬಳಿ, ಪಾವಗಡ ತಾಲೂಕು, ಗಂಗಾಸಾಗರ ಅಂತ ಹೇಳ್ಬಿಟ್ಟು ಗ್ರಾಮದ ಹೆಸರು. ಪಾವಗಡದಿಂದ 10 ಕಿಲೋಮೀಟರ್ ಆಗುತ್ತೆ.
ಕನ್ನಡನ ತೆಲುಗುನ ಅಣ್ಣ?
ಎರಡು.
ಎರಡು.
ಬಾರ್ಡಲ್ಲ.
ಈಗ ಸರ್ಕಾರ ಒಂದು ಬ್ಯಾನ್ ಆಗೈತಲ್ಲ, ಕಲರ್ ಗಿಲ್ಲರ್ ಹಾಕ್ಬಾರ್ದಂತ, ನೀವೇನು ಯೂಸ್ ಮಾಡ್ತೀರಾ?
ನಾವೆಲ್ಲ ವಾಟರ್ ಪೇಂಟ್.
Water paint.
ಎಲ್ಲ ಬೇಕಾದರೆ ನೀರ್ನಾಗ ಹಾಕಿ ಮುಚ್ಕೊಂಡು ಹೆಂಗೆ ಮಾಡಿದ್ರು ವಾಟರ್ ಪೇಂಟ್.
ಹಾಂ ಹಾಂ
ಆಯಿಲ್ ಪೇಂಟ್ ಆದರೆ ಆ ಥರ ಬಕೆಟ್ನಾಗ ನೀರ್ನಾಗ ಹರಿಸಿ ತೊಳ್ಕೊಳ್ಳೋದು ಆ ಥರ ಆಗಲಿ ಇರಲ್ಲ.
ಹಾಂ ಹಾಂ ಹಾಂ
ಒಂದು ಆಯಿಲ್ ಇಲ್ಲ ನೋಡ್ಕೊಳ್ಳಿ, ಇಲ್ಲೇ ನೋಡ್ಕೊಳ್ಳಿ.
ಅದೇ ಅದೇ.
ಇವೆಲ್ಲ ಫ್ಯಾಬ್ರಿಕ್ ಕಲರ್.
ಹಾಂ, ಸ್ಟಾರ್ಟಿಂಗು ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತಣ್ಣ?
ನಮ್ಮವೆಲ್ಲ 2000ದಿಂದ 20,000 ತನಕ ಇದೆ.
ಹಾಂ, 2000ದಿಂದ 20,000ದವರೆಗೂ. ಇಲ್ಲ ಡೆಲಿವರಿ ಎಲ್ಲರಿಗೂ ಕೊಡ್ತೀರಾ? ನೀವೇ ಕೊಡ್ತೀರಾ ಇಲ್ಲ ಅವರೇ ಬಂದು?
ಇಲ್ಲ ಇಲ್ಲ, ಡೆಲಿವರಿ ಕೊಡೋಕ್ಕಾಗಲ್ಲ, ಅವರೇ ತಗೊಂಡು.
ಅವರೇ ಬಂದು ತಗೊಂಡು ಹೋಗ್ಬೇಕು. ಹಾಂ ಹಾಂ.
ಡೆಲಿವರಿ ಅಂದರೆ ಎಲ್ಲರೂ ಒಂದೇ ದಿವಸ ಕೊಡ್ತಾರೆ. ಎಲ್ಲರಿಗೂ ಹೋಗ್ಬೇಕಂದ್ರೆ ಗಾಡಿಗಳು ಅಷ್ಟೊಂದು ಅನುಕೂಲ ಆಗುತ್ತಲ್ಲ.
ಈಗ 2000ದಿಂದ 20,000ದವರೆಗೂ ಹೇಳಿದ್ದೀರಾ. ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಕಡಿಮೆ ಆಗುತ್ತಾ?
ಆಗುತ್ತಣ್ಣ, ಆಗುತ್ತೆ.
ಹಾಂ
1,000 2,000 ಕಮ್ಮಿನೇ ಮಾಡಿ.
ಹಾಂ, ನಮ್ಮದು ಎರಡು ಚಾನಲು, GSJ Kannada ಒಂದು, ಶಶಿ PCS.
ಆಯ್ತಣ್ಣ,
ಎರಡರಾಗೆ ಯಾವ ಚಾನಲಿಂದ ಬಂದರೂ 1,000 2,000 ಡಿಸ್ಕೌಂಟು.
ಹೆಚ್ಚು ಕಮ್ಮಿ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ತುಂಬ ಕಲೆಕ್ಷನ್ ಈಗಿನ ರೆಡಿ ಮಾಡ್ತವ್ರೆ. ನೆಕ್ಸ್ಟ್ ಆ ಕಡೆ ರೆಡಿ ಇರೋದು ಆ ಕಡೆ ಇದಾವಲ್ಲ, ಆ ಕಡೆ ತೋರಿಸ್ತೀನಿ.
ಎಲ್ಲ ರೆಡಿ ಇದೆ.
ನೀವು ಬರೋಂಗಿದ್ರೆ ಬರ್ಬೋದು. ಅಣ್ಣವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ.
ಹ್ಞೂ
ಗಂಗಾಸಾಗರ ಹಳ್ಳಿ, ಪಾವಗಡ ತಾಲೂಕು.
ಹ್ಞೂ.
ಇಲ್ಲಿ ಬಂದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು ಹೋಗಬಹುದು. ನಮ್ಮ ಕಡೆಯಿಂದ ಬಂದರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ನಿಮಗೆ 1,000 2,000 ಡಿಸ್ಕೌಂಟ್ ಸಿಗುತ್ತೆ. ಪಾವಗಡದಿಂದ ಯಾರ್ಯಾರು ನೋಡ್ತಿದ್ದೀರಾ, ನಮ್ಮ ಚಳ್ಳಕೆರೆ ತಾಲೂಕಿಂದ ಯಾರ್ಯಾರು ನೋಡ್ತಿದ್ದೀರಾ, ಒಮ್ಮೆ ಬಂದು ಇಲ್ಲಿ ನೋಡಿ, ಇಷ್ಟ ಆದರೆ ತಗೊಂಡು ಹೋಗಿ.